ನಮಗೆ ಅತ್ಯಂತ ಮುಖ್ಯವಾದಂತಹ ಇಡೀ ಬನ್ನಂಜೆಯನ್ನು ಬೇರೆ ಬೇರೆ ಕೋನಗಳಲ್ಲಿ ನೋಡಿದಂತಹ ಶ್ರೀ ಎಸ್ ಎನ್ ಸೇತುರಾಮ್ ಅವರು ಮಾತನಾಡಲಿಕ್ಕಿದ್ದಾರೆ ಕನ್ನಡದ ಕತೆಗಾರ ನಟ ನಿರ್ದೇಶಕ ಮತ್ತು ನಾಟಕಕಾರ ಹುಟ್ಟಿದ್ದು ಹಾಸನ ಬಳಿಯ ಶಂಕ ಹಾಗಾಗಿ ಇವತ್ತು ಶಂಕದಿಂದ ಬಂದದ್ದೆಲ್ಲ ತೀರ್ಥ ಮಾಯಾಮೃಗ ಮನ್ವಂತರ ಮುಕ್ತ ಧಾರಾವಾಹಿಗಳ ನಟ ಇವತ್ತು ನಮಗೆ ಮುದ್ರೆ ಒತ್ತಿದ ಧಾರಾವಾಹಿಗಳು ಮಂಥನ ದಿಬ್ಬಣ ಅನಾವರಣ ಧಾರಾವಾಹಿಗಳ ನಿರ್ದೇಶಕ ಬನ್ನಂಜೆಯವರನ್ನು ಅನೇಕ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಟಿ ವಿ ಮಾಧ್ಯಮಗಳ ಮೂಲಕ ಸಮಾಜಕ್ಕೆ ಬನ್ನಂಜಯನ್ನು ಪರಿಸ್ ಪರಿಚಯಿಸಿದ ಹೊಸ ದೃಷ್ಟಿಕೊಟ್ಟ ಮಹಾನುಭಾವ ಎನ್ ಎಸ್ ಸೇತುರಾಮ್ ಅವರು ಈಗ ಸಮಾರೋಪದ ಮಾತುಗಳನ್ನಾಡಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಮೇಲೆ ಇರತಕ್ಕಂಥ ಹಿರಿಯರೇ ಶ್ರೀಗಳವರ ಅಪ್ಪಣೆಯಿಂದ ಅಪ್ಪಣೆ ತಗೊಂಡು ನಾಲ್ಕಾರು ಮಾತುಗಳನ್ನು ಆಡ್ತೇನೆ ಸಮಯ ಮೀರಿದೆ ಹಾಗಾಗಿ ಬೆಳಗಿಂದ ವಿದ್ವತ್ಪೂರ್ಣ ಭಾಷಣಗಳನ್ನು ಕೇಳಿದ್ದೀರಿ ಅನಿಸಿಕೆಗಳನ್ನು ಕೇಳುವ ಮನಸ್ಥಿತಿಯಲ್ಲಿ ಯಾರೂ ಇರೋದಿಲ್ಲ ಹಾಗಾಗಿ ನನ್ನ ಅನಿಸಿಕೆಗಳು ಅಷ್ಟು ಮುಖ್ಯ ಆಗುತ್ತೆ ಬಿಡುತ್ತೆ ಅನ್ನೋದಲ್ಲ ಅದರ ಒಂದು ವೇದಿಕೆಯಲ್ಲಿ ನಿಂತಾಗ ನನ್ನ ಅನಿಸಿಕೆ ಹೇಳೋದು ಇದು ನನ್ನ ಕೃತಜ್ಞತೆಯ ಭಾಗ ಪನಂಜಿಯವರ ಪರಿಚಯ ಆದದ್ದು ಕಮ್ಮಿ ಅಂದರೆ ಅವರೊಟ್ಟಿಗಿನ ಒಡನಾಟಕ್ಕೆ ನನಗೆ ಸಿಕ್ಕ ಸಮಯ ಕಮ್ಮಿ ಪ್ರಾಯಶಃ ನನ್ನ ಯಾವುದೋ ಒಂದು ನಾಟಕ ನೋಡಲಿಕ್ಕೆ ವೀಣಾ ಅವರೊಟ್ಟಿಗೆ ಬಂದಾಗ ಪರಿಚಯ ಆದದ್ದು ಬಹಳ ಗಾಬರಿ ಭಯದಿಂದ ಮಾತಾಡಿಸಿದ್ದಿದೆ ನಂತರ ಗೊತ್ತಾಗಿದ್ದೇನು ಅಂತಂದರೆ ಅವರು ನನ್ನನ್ನೇ ದೊಡ್ಡವ್ನನ್ನಾಗಿ ಕೂರಿಸಿ ಮಾತಾಡುವಷ್ಟು ಸಲಿಗೆ ತಗೊಂಡು ನನಗೆ ಸಲಿಗೆ ಅಷ್ಟು ಕೊಟ್ಟರು ಈಗ ಯಾರೋ ಭಾಷಣ ಮಾಡ್ತಾ ಇರಬೇಕಾದ್ರೆ ಹೇಳಿದಾಗ ಅದು ಅರ್ಥ ಆಯಿತು ಏನಂತಂದರೆ ನನ್ನಲ್ಲಿ ಏನಿದೆ ಅದೇ ದೊಡ್ಡದು ಅನ್ನೋ ಥರದಲ್ಲಿ ಮಾತಾಡ್ತಾರೆಯೇ ಹೊರತು ಅವರದ್ದೇನೋ ಅಗಾಧವಾಗಿದೆ ಅನ್ನೋದು ನಾವು ತಿಳ್ಕೋಬೇಕಷ್ಟೇ ನಾನೇ ಅವರದನ್ನೇ ಹೇಳಿ ಮಾಡೋದಲ್ಲ ಅಂತ ಪ್ರಾಯಶಃ ಈ ದೃಷ್ಟಿಕೋನದಲ್ಲಿ ನಾಲ್ಕಾರು ಮತಗಳನ್ನಾಡುತ್ತೇನೆ ಮನ್ನಂಜೆ ತೊಂಬತ್ತರ ಸಂಭ್ರಮ ಸಂತರು ಪ್ರಜ್ಞೆಯಲ್ಲಿರ್ತಾರಂತ ಅಲ್ಲದವರು ಸ್ಮಾರಕಗಳಾಗ್ತಾರೆ ರಾಮ ಪ್ರಜ್ಞೆ ಅಂತೀವಿ ರಾವಣ ಸ್ಮಾರಕ ರಾವಣನಿಗೆ ಸ್ಮಾರಕ ಕಟ್ಟಬೇಕಾಗ್ತದೆ ರಾಮ ಪ್ರಜ್ಞೆಯಲ್ಲೇ ಇಟ್ಕೋಬೇಕು ರಾಮನಿಗೆ ಸ್ಮಾರಕ ಕಟ್ಟಿ ಪ್ರಯೋಜನ ಇಲ್ಲ ಪ್ರಜ್ಞೆಯಲ್ಲೇ ರಾಮ ಉಳಿಬೇಕು ರಾವಣ ಸ್ಮಾರಕ ಯಾಕೆಂದರೆ ರಾವಣ ಇನ್ನೊಬ್ಬ ಬೇಡ ಅನ್ನೋದಕ್ಕೋಸ್ಕರ ಒಂದು ಸ್ಮಾರಕ ಆಗಬೇಕಾಗತ್ತೆ ಹಾಗಾಗಿ ನಮಗೆ ರಾಮ ಹುಟ್ಟಿದ್ರೆ ಹಬ್ಬ ಮಾಡ್ತೀವಿ ರಾವಣ ಸತ್ತಾಗ ಹಬ್ಬ ಮಾಡ್ತೀವಿ ಹಾಗಾಗಿ ಹಿರಿಯರದ್ದು ಏನಿದ್ರು ಹಬ್ಬ ಹುಟ್ಟೆ ಅಲ್ಲದವರದ್ದು ಸಾವು ಯಾಕಂದರೆ ಅವ್ರು ನಮಗೆ ಬೇಕಿಲ್ಲ ಅಂತ ಎರಡನೇದು ಬನಂಜಿಯವರಿಗೆ ಅವರ ಕಾಲದಲ್ಲಿ ಸಿಕ್ಕಂತಹ ಗೌರವ ಸಿಕ್ತ ಅಂದರೆ ನನ್ನ ದೃಷ್ಟಿಯಲ್ಲಿ ಇಲ್ಲ ಅದರ ಒಂದು ಬನಂಜಯವರು ಭಾಳಷ್ಟು ಭಾಷಣಗಳನ್ನು ಕೇಳಿದ್ದೇನೆ ಎಲ್ಲಿಯೋ ಒಂದು ನಾಲ್ಕಾರ ಕಡೆ ಸಮಯದಲ್ಲಿ ಮಾತಾಡಿದ್ದೇನೆ ಪ್ರಾಯಶಃ ಅವರು ಹೇಳಿದ ಹಾಗೆ ಕೃಷ್ಣ ಪರಮಾತ್ಮನ ಕೂಡ ದ್ವಾಪರ ಯುಗದಲ್ಲಿ ಯಾರೂ ದೇವರು ಅಂತ ಗುರುತಿಸಲೇ ಇಲ್ಲ ಅಂತ ಕಾಣುತ್ತೆ ಪ್ರಾಯಶಃ ಅಲ್ಲಿ ಕೂಡ ಎಲ್ಲಿ ಕಂಸ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟ ಶಿಶುಬಾಲ ಬೈಕೊಂಡು ತಿರುಗ ದುರ್ಯೋಧನ ಕಟ್ಟಿ ಹಾಕೋದಕ್ಕೆ ನಿಂತ ಪ್ರಾಯಶಃ ಭೀಷ್ಮ ಒಂದು ಪಾತ್ರವೇ ಕೃಷ್ಣನನ್ನು ಪರಮಾತ್ಮ ಅಂತ ಗುರುತಿಸಿದ್ದು ಅದು ನಮ್ಮ ಯೋಗ್ಯತೆ ನಾವು ಯಾರನ್ನ ಗುರುತಿಸ್ತೀವಿ ಯಾರನ್ನ ಗುರುತಿಸಲ್ಲ ಅನ್ನೋದು ಅವರ ಯೋಗ್ಯತೆಯ ಪ್ರಶ್ನೆ ಅಲ್ಲ ಅದು ಸಮಾಜದ ಯೋಗ್ಯತೆಯ ಮಾಪನ ಹಾಗಾಗಿ ಯಾರನ್ನು ಅವರ ಕಾಲದಲ್ಲಿ ಗುರುತಿಸ್ಲಿಲ್ಲ ಅಂತಂದರೆ ನಮಗ ಮಟ್ಟದ ಮೆಚ್ಯೂರಿಟಿ ಇರಲಿಲ್ಲ ನಮ್ಮ ತಲೆ ಅಷ್ಟು ಬಲಿಲಿಲ್ಲ ಮತ್ತು ನಮ್ಮಲ್ಲಿ ಒಂದಿದೆ ವಿ ಆಲ್ವೇಸ್ ರೆಸ್ಪೆಕ್ಟ್ ಪೀಪಲ್ ಇನ್ ರೆಟ್ರಾಸ್ಪೆಕ್ಟ್ ಅಂದರೆ ನಂತರ ಗುರುತಿಸೋದೆ ಜಾಸ್ತಿ ಇದ್ದಾಗ ನಮಗೆ ಗುರುತಿಸೋದಕ್ಕೆ ಎಲ್ಲ ಒಂದು ಕಡೆ ಸಣ್ಣದಾಗಿ ಕಾಡುತ್ತದೆ ಏನು ಕಾಡುತ್ತೆ ನಮ್ಮದೇ ಅಹಂಕಾರ ಕಾಡುತ್ತೆ ಅವನಿಗೇನು ಗೊತ್ತು ಅವನಿಗೇನು ಗೊತ್ತು ಅವನಿಗೇನು ಗೊತ್ತು ಕೆ ಪಿ ರಾವ್ ಅವರು ಮಧ್ಯಾಹ್ನ ಬಂದಿದ್ದರು ಮಧ್ಯಾಹ್ನ ಹುಡುಗ ಮಾಡ್ತಾ ಇರ್ಬೇಕಾರೆ ಅವರು ಮಾತಾಡ್ತಾ ಅದೇಂದಿದ್ದು ಈ ದೇಶದಲ್ಲಿ ನೀವು ಯಾರನ್ನೇ ಏನು ಪ್ರಶ್ನೆ ಆದರೂ ಕೇಳಿ ತಕ್ಷಣ ಉತ್ತರ ಕೊಡ್ತಾರೆ ಇದು ನನಗೆ ಗೊತ್ತಿಲ್ಲ ಅಂತ ಯಾರೂ ಹೇಳೋದೇ ಇಲ್ಲ ಅಂತ ಅಂದರೆ ಎಲ್ರಿಗೂ ಅದೊಂದು ನಂಬಿಕೆ ನೀವು ನನ್ನ ಪ್ರಶ್ನೆ ಕೇಳಿದ ಮೇಲೆ ನನಗೆ ಉತ್ತರ ಗೊತ್ತೇ ಇದೆ ಅದಕ್ಕೆ ಕೇಳ್ತಾ ಇದ್ದೀರಿ ಅಂತ ನಂಬ್ತೀನಿ ಹೊರತು ನನಗೆ ಉತ್ತರ ಗೊತ್ತಿದೆಯಲ್ವಾ ಅಂತ ಯೋಚನೆ ಮಾಡಿದ್ದೇ ಇಲ್ಲ ಯಾವತ್ತೂ ಇಂಥವರ ಮಧ್ಯೆ ಬನಂಜೆ ಬಹಳ ಮುಖ್ಯ ಆಗ್ತಾರೆ ನಾನು ಹುಟ್ಟಿ ಬೆಳೆದ ಕಾಲ ಒಂಥರ ಪ್ರೋಗ್ರೆಸಿವ್ ಅನ್ನೋ ಕಾಲ ವೈಚಾರಿಕತೆಯ ಕಾಲ ವಿಚಾರವಾದದ ಕಾಲ ನಾಟಕದಲ್ಲಿದ್ದವನು ಹಾಗಾಗಿ ವಿಚಾರವಾದದ ಪ್ರಖರ ವಿಚಾರವಾದದ ಕಾಲ ಏನು ಯಾವುದನ್ನು ನಂಬಬಾರದು ಕಣ್ಣಿಗೆ ಯಾವುದು ಇಲ್ಲವೇ ಇಲ್ಲ ನನ್ನ ಕಣ್ಣಿಗೆ ಕಾಣೋದು ಇಲ್ಲ ಅನ್ನೋದನ್ನೇ ನಾನು ನಂಬೋದು ಅಷ್ಟೇ ನನ್ನ ಕಣ್ಣಿಗೆ ಆ ಇಲ್ಲ ಅನ್ನೋದ್ರ ಬಗ್ಗೆ ಯಾರು ಬರಲೇ ಇಲ್ಲ ನನಗೆ ನನಗೆ ಗ್ರಾಹ್ಯವಲ್ಲದ ವಿಷಯಗಳೇ ಇಲ್ಲ ಅನ್ನೋ ಒಂದು ಬೇಸಿಕ್ ಇಟ್ಕೊಂಡು ನನಗೆ ಯಾವುದು ಗ್ರಾಹ್ಯತೆ ಸಿಗಲ್ಲ ಅದು ಇಲ್ಲವೇ ಇಲ್ಲ ಅನ್ನೋದು ವಾದದಲ್ಲಿ ಬಲಗ್ದವರು ಅಷ್ಟೇ ಬಹಳ ಸಾರಿ ಕೇಳಿದ್ದಾರೆ ಹಿಂದೂ ಧರ್ಮ ಅಂದರೆ ಏನು ಅಂತ ಹೇಳಿ ಈಗಲೂ ಯಾರಿಗಾದರೂ ಕೇಳಿ ನೋಡಿ ಒಂದು ಪದದಲ್ಲಿ ಹೇಳಲಾರು ಪುಟಗಟ್ಲೆ ಹೇಳ್ತಾರೆ ಕೊನೆಗೆ ಎಲ್ಲ ವೇ ಆಫ್ ಲೈಫ್ ಅಂದರು ಇತ್ತೀಚೆಗೆ ಯಾರೋ ಒಬ್ರು ನನಗೆ ಹೇಳಿದ್ರು ಯಾರು ಇದು ವೇ ಆಫ್ ಲೈಫ್ ಅಂತ ಹೇಳಿದ್ದು ಅದು ಲೈಫ್ ಯಾರು ಹೊರ ದೇಶದವನು ಅವನಿಗೆ ಅವನದ್ದು ವೇ ಆಫ್ ಲೈಫ್ ಅಂತ ನಿಮ್ಮದು ಒಂದು ವೇ ಆಫ್ ಲೈಫ್ ಅಂತ ಕರೀತಾನೆ ಅದನ್ನು ನಾನು ಕಾಪಿ ಮಾಡ್ಕೊಂಡು ಇಡ್ಸೆ ವೇ ಆಫ್ ಲೈಫ್ ಅಂತ ನಾನು ಹೇಳ್ಕೊತೇನೆ ಅದು ಆಕ್ಚುಲಿ ಲೈಫ್ ಅದು ಅದು ವೇ ಆಫ್ ಲೈಫ್ ಅಲ್ಲ ಅಂತಂದ್ರು ಪ್ರಾಯಶಃ ಈ ಮಾತಿಗೆ ಅರ್ಥ ಇದೆ ಬನ್ನಂಜಿಯವ್ರದ್ದು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಕೇಳಿದ್ದೇನೆ ಅಲ್ಲಿ ಧರ್ಮದ ಬಗ್ಗೆ ಬನ್ನಂಜಿಯವ್ರನ್ನ ಕೇಳ್ತಾರೆ ಏನು ಧರ್ಮ ಅಂದ್ರೆ ಏನು ಅಂತ ಸಹಜವಾದದ್ದು ಧರ್ಮ ಬಹಳ ಸಿಂಪಲ್ ಆದ ಸ್ಟೇಟ್ಮೆಂಟು ಸಹಜ ಅಂದರೆ ಏನು ಪ್ರಕೃತಿದು ಒಂದು ಸಹಜ ಸಮಾಜದಲ್ಲಿ ಸಹಜವಾಗಿ ಸ್ವೀಕರಿಸಂಥದ್ದು ಪ್ರಕೃತಿ ಸಹಜತೆ ಕಣ್ಣು ನೋಡುತ್ತೆ ಅದು ಪ್ರಕೃತಿಯ ಸಹಜತೆ ಏನನ್ನಬೇಕಾದ್ರೂ ನೋಡ್ಬೋದಾ ಆಹ ಸಮಾಜದ ಒಂದು ಕಟ್ಟುಪಾಡಿದೆ ಸಮಾಜಕ್ಕೂ ಸಹಜ ಆಗಬೇಕು ಅಲ್ಲಿಗೆ ಪ್ರಕೃತಿ ನನ್ನಲ್ಲಿ ಉಂಟು ಮಾಡಿದ ಸಹಜತೆ ಒಂದಾದರೆ ಸಮಾಜದ ಸಹಜತೆಯು ಬೆರೆತು ಅದರೊಟ್ಟಿಗೆ ಬದುಕಿದ್ರೆ ಧರ್ಮ ಆಗತ್ತೆ ಅಂತ ಬಹಳ ಸಿಂಪಲ್ ಆದ ಎಕ್ಸ್ಪ್ಲನೇಷನ್ ಅಲ್ಲ ಪ್ರಾಯಶಃ ಈ ಥರ ಎಸ್ಟ್ಲೇಷನ್ಗಳನ್ನು ಕೊಟ್ಟವರು ಬಹಳ ಕಮ್ಮಿ ಜನ ಯಾಕಂದ್ರೆ ಒಂದು ಸಾರಿ ನೀವು ಕೇಳಿದುಕೊಳ್ಳಿ ಎಲ್ಲರೂ ಪ್ರವಚನಕ್ಕೆ ಕೂರಿಸ್ಕೋತಾರೆ ಹೊರತು ಮತ್ತೆ ಬನ್ನಂಜಿ ಅವ್ರದ್ದು ಇನ್ನೊಂದು ಮಾತಿದೆ ಭಾಷಣದಿಂದ ಯಾರಿಗೂ ಏನನ್ನೂ ಹೇಳೋಕ್ಕಾಗಲ್ಲ ಆಗಲ್ಲ ಆನೆ ಅನ್ನೋದು ಏನು ಅಂತ ಗೊತ್ತಿದ್ರೂ ಆನೆ ಬಗ್ಗೆ ಹೇಳಿದ್ರು ಅವ್ರಿಗೆ ಅರ್ಥ ಆಗುತ್ತೆ ಅವ್ರಿಗೆ ಆನೆಯೇ ಗೊತ್ತಿಲ್ಲದೆ ಹೋದ್ರೆ ಆನೆ ಬಗ್ಗೆ ಹೇಳಿದ್ ಗೊತ್ತಾಗುತ್ತೆ ಅಲ್ಲಿಗೆ ಮೊದಲಿಗೆ ಅಧ್ಯಯನ ಪ್ರವಚನ ಯಾರಿಗೆ ಪ್ರವಚನಕಾರರಿಗೆ ಮೊದಲು ಅಧ್ಯಯನ ಆಗಬೇಕು ನಂತರ ಪ್ರವಚನ ಅಂತೆ ಹಾಗೆಯೇ ಕೇಳುವವನಿಗೆ ಕೂಡ ಮೊದಲು ಅಧ್ಯಯನ ನಂತರ ಪ್ರವಚನ ಕೇಳಬೇಕಾಗತ್ತೆ ಆ ವಿಷಯವೇ ಗೊತ್ತಿಲ್ಲದೆ ಇದ್ರೆ ಅದರ ಬಗ್ಗೆ ನಾವು ಭಾಷೆಗಳನ್ನು ಮಾಡಿ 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 ಏನೂ ಪ್ರಯೋಜನವೇ ಇಲ್ಲ ಎಲ್ಲೋ ಒಂದು ಕಾಲದಲ್ಲಿ ಯಾವುದನ್ನು ನಂಬದೆ ಬದುಕಿದ ಪರಿಸ್ಥಿತಿಯಲ್ಲಿ ನಾನು ಮಾಡಿದ್ದೆ ಸಾಧನೆ ಅಹಂಕಾರದಲ್ಲಿ ತಿರುಗುತ್ತಾ ಇದ್ದವನಿಗೆ ಯಾವಾಗಲೂ ಒಮ್ಮೆ ಮನಂಜಿಯವರ ಭೇಟಿಯಾಗಿ ಯಾವುದೋ ನನ್ನ ನಾಟಕ ನೋಡಿ ಅವರು ನಾಟಕದ ಬಗ್ಗೆ ಮಾತಾಡಿದಾಗ ಒಂದು ನಿಮಿಷ ಕಾಡಿದ್ದ ಅಹಂಕಾರವೇ ಆಹಾ ಇವರು ಕೂಡ ನನ್ನ ನಾಟಕ ನೋಡಿದ್ರು ಅಂತ ನಂತರ ಅನಿಸಿದ್ದೇನು ಅಂತಂದರೆ ಅವರೇ ಹಾಗಿದ್ದಾರೆ ವಿನೀತ ಭಾವದಲ್ಲಿ ನನಗೆಂತ ಅಹಂಕಾರ ಅಂತ ಎಲ್ಲೋ ಒಂದು ಕಡೆ ಅವರು ಬದುಕಿ ತೋರಿಸಿದ್ರು ನಾವು ಬರೀ ಕಲ್ತ ಕಲಿ ಕಲಿಯೋಕ್ಕಾದಷ್ಟು ಆದಷ್ಟು ಕಲ್ತೀವಿ ಇಲ್ಲ ಅದು ಅಂತ ಒಂದು ಆ ಕಾಲಮಾನದಲ್ಲಿ ಆ ವಿಷಯದ ಬಗ್ಗೆ ಅಷ್ಟು ಸ್ಪಷ್ಟವಾಗಿ ಮಾತಾಡಿದಂತಹ ಪಾತ್ರಗಳು ಬಹಳ ಕಮ್ಮಿ ನಮ್ಮ ಮನೆಗಳಲ್ಲಿ ಇರಲಿಲ್ಲ ಅಂತಲ್ಲ ನಾವು ಎಲ್ಲ ಶ್ರೋತ್ರಿಯ ಮನೆ ತಂದವ್ರೆ ಹಾಗೆ ನೋಡಿದ್ರೆ ಮನೆಗಳಲ್ಲಿ ಪೂಜಾ ಪುನಸ್ಕಾರಗಳನ್ನೆಲ್ಲ ಮಾಡ್ತಾ ಇದ್ದವ್ರೆ ಆದರೆ ಯಾರೂ ಕೂತ್ಕೊಂಡು ರಾಮಾಯಣ ಓದಿಸಿದ್ದಿದೆ ಮಹಾಭಾರತ ಓದಿಸಿದ್ದಿದೆ ಭಾಗವತ ಓದಿಸಿದ್ದಿದೆ ಮಂತ್ರಗಳನ್ನು ಹೇಳಿಕೊಟ್ಟಿದ್ದಿದೆ ಗಾಯತ್ರಿ ಮಂತ್ರ ಅಂತ ಹೇಳ್ಕೊಟ್ಟಿದ್ದಿದೆ ಆದರೆ ಯಾರೂ ಅದರ ಅರ್ಥವನ್ನು ಹೇಳಿದವರು ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ ಕೇಳಿದ ಕೂಡಲೇ ಕೋಪಿಸ್ಕೊಂಡವರೇ ಜಾಸ್ತಿ ಆಗ ನನಗೆ ನನಗನ್ಸಿದ್ದೇನು ಅಂದ್ರೆ ಪ್ರಾಯಶಃ ಅವ್ರಿಗೂ ಕೋಪ ಬಂದಿದ್ದು ಅಂದ್ರೆ ನಾನು ಸಣ್ಣವ ಬೇಕು ಅನ್ನೋ ಕಾರಣಕ್ಕೆ ಅಂತ ಬನ್ನಂಜಿಯವ್ರ ಹತ್ರ ಮಾತಾಡಿದ್ಮೇಲೆ ಅರ್ಥ ಆಯಿತು ಅವ್ರಿಗೆ ಅರ್ಥವಾಗುತ್ತೆ ನೀನು ಕೇಳ್ತೀಯ ಹಾಗಾಗಿ ಕೋಪ ಬರುತ್ತೆ ನನ್ನ ಕೇಳಿದ್ರೆ ನಾನು ಹೇಳ್ತೇನೆ ಅಂತ ಅಲ್ಲಿಗೆ ಎಲ್ಲೋ ಒಂದು ಕಡೆ ನಮ್ಮ ಹಿರಿಯರೆಲ್ಲ ಅವರ ಹಿರಿಯರು ಹೇಳಿಕೊಟ್ಟದ್ದನ್ನ ಹೇಳ್ತಾ ಹೋದ್ರು ಅಷ್ಟೇ ವ್ಯಾಸನ ಮಗ ಶುಕ ಅಂದ್ ವೇದ ಎಲ್ಲ ಕಲ್ತದ್ದಾಯ್ತು ಆಮೇಲೆ ಏನು ಪ್ರಯೋಜನ ಬದುಕಿ ಏನು ಪ್ರಯೋಜನ ಅಂತೇಳಿ ಉಪವಾಸ ಮಾಡಿ ಸತ್ತದ್ದಂತೆ ಅಂದರೆ ಅರ್ಥವೇ ಆಗದೆ ಹೆಸರೇ ಶುಕ ಅಂತ ಇಟ್ರು ಪಾಪ ಅರ್ಥವೇ ಆಗದೆ ಗಿಣಿಪಾಠ ಒಪ್ಪಿಸಿ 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 ನಮಗದು ಕಳೆದು ಹೋಗಿತ್ತು ಪ್ರಾಯಶಃ ಬಂಧಂಜಿಯವರ ಪರಿಚಯ ಆದ ನಂತರ ಅರ್ಥವಾದದ್ದು ಮೊದಲಿಗೆಲ್ಲೋ ಒಂದು ಕಡೆ ಕೃಷ್ಣ ಅಂದರೆ ಪುರಾಣ ಅನ್ನೋದಿತ್ತು ಪ್ರಾಯಶಃ ಬಂಧಿಯವರ ಪರಿಚಯ ಆದ ಮೇಲೆ ಕೃಷ್ಣ ಪುರಾಣ ಯಾಕಾಗಬೇಕು ಕೃಷ್ಣ ನನ್ನ ಚರಿತ್ರೆ ದ್ವಾರಕೆಯನ್ನು ಒಪ್ಕೋತೀವಿ ಮಥುರೆಯನ್ನು ಒಪ್ಕೋತೀವಿ ಹಸ್ತಿನಾವತಿ ಒಪ್ಕೋತೀವಿ ಗಂಗೆ ನದಿ ಒಪ್ಕೋತೀವಿ ಇವೆಲ್ಲ ಜಾಗಗಳನ್ನು ಒಪ್ಪಿಕೊಂಡ ನಂತರ ಆ ಪಾತ್ರಗಳು ಹೇಗೆ ಪುರಾಣ ಆಗ್ತದೆ ಪಾತ್ರಗಳು ಇದ್ದ ಪಾತ್ರಗಳು ಎಲ್ಲೋ ನನ್ನ ಕಡೆ ಎಲ್ಲೋ ಒಂದು ಕಡೆ ನನ್ನ ಕಳೆದು ಹೋದ ಚರಿತ್ರೆಯ ಭಾಗವಾಗಿ ಕೂತದ್ದು ಅಂತ ಮತ್ತೆ ಬನಂಜಿಯವರೊಟ್ಟಿಗೆ ಕೂತು ಮಾತಾಡಿದ ನಂತರ ಅನಿಸಿದ್ದು ಏನು ಅಂದ್ರೆ ನನ್ನ ಧರ್ಮ ಅಂತಂದ್ರೆ ರಿಚುವಲ್ ಅಲ್ಲ ಇದೊಂದು ಸಂಪ್ರದಾಯ ಅಲ್ಲ ಪರಂಪರೆ ಸಂಪ್ರದಾಯ ನೂರೆಂಟು ಮಾತಾಡ್ತೀವಿ ಅದು ಯಾವುದೂ ಅಲ್ಲ ಇದು ಬೇಸಿಕಲಿ ಜ್ಞಾನ ಬದುಕಿಗೆ ಅವಶ್ಯವಿರುವಂತ ಜ್ಞಾನ ಹಾಗಾಗಿ ಅದನ್ನು ನಾವು ಬಿಟ್ಟು ಬೇರೆ ಏನೇನೋ ನಾವು ಮಾತಾಡಿದ್ದೇವೆ ಹೊರತು ಅದನ್ನು ನಾವು ಮಾತಾಡಲಿಕ್ಕೆ ಆಗಲೇ ಇಲ್ಲ ಎಲ್ಲೋ ಒಂದು ಮೂರು ನಾಲ್ಕು ತಲೆಮಾರುಗಳ ಹಿಂದೆ ಇದು ಒಂದು ತಲೆಮಾರಿಂದ ಇನ್ನೊಂದಕ್ಕೆ ಜ್ಞಾನವಾಗಿ ಬರ್ತಾ ಇತ್ತು ಮಧ್ಯದಲ್ಲಿ ಎಲ್ಲೋ ಒಂದು ಹೊರಗಿನ ದಾಳಿಗಳು ಸಾಕಷ್ಟು ಆಗಿವೆ ನಮ್ಮಲ್ಲೇ ಲೆಕ್ಕ ನೋಡಿ ಮಹಾಭಾರತದ ಕೊನೆಯ ಪಾತ್ರ ನಾವು ಹೇಳೋದು ಪರೀಕ್ಷಿತ ಮಹಾರಾಜನ ಹೇಳ್ತೇವೆ ಅದಾದ ನಂತರ ನನಗೆ ಚರಿತ್ರೆಯಲ್ಲಿ ಸಿಗೋದು ಅಲೆಕ್ಸಾಂಡ್ರೆ ಮಹಾಭಾರತದ ಕಾಲ ಹೇಳೋದು ನಮಗೆ ಮೂರು ಸಾವಿರ ಬಿ ಸಿ ಅಂತೀವಿ ಅಂದರೆ ಇವತ್ತು ಒಂದು ಐದು ಸಾವಿರ ವರ್ಷದ ಹಿಂದೆ ಐದು ಸಾವಿರ ವರ್ಷದ ಹಿಂದೆ ಮಾತಾಡಿದಂಥ ಪರೀಕ್ಷಿತ ಮಹಾರಾಜ ಬಿಟ್ರೆ ನೆಕ್ಸ್ಟ್ ನಾವು ಬರೋದು ಮುನ್ನೂರು ಬಿ ಸಿ ಅಲೆಕ್ಸಾಂಡರ್ ಅಲ್ಲಿಗೆ ಅಲ್ಲಿ ಎರಡು ಸಾವಿರದ ಏಳ್ನೂರು ವರ್ಷಗಳ ಕಾಲ ಇಲ್ಲಿ ಏನು ಆಗಲೇ ಇಲ್ಲವಾ ಅನ್ನೋದಿದೆಯಲ್ಲ ಪ್ರಾಯಶಃ ಈ ಕಾಲದ ಜ್ಞಾನವನ್ನು ನಾವು ಕಳ್ಕೊಂಡ್ವಿ ಯಾರೋ ಪುಸ್ತಕ ಸುಟ್ಟರು ಯಾರೋ ಜನಗಳನ್ನು ಕೊಂದರು ಇನ್ಯಾರೋ ಮಾತುಗಳನ್ನು ಬಿಟ್ಟರು ನಾವು ವಿಷಯವನ್ನು ಮರೆತೀವಿ ಹಾಗಾಗಿ ನಮ್ಮ ನಮ್ಮ ನಾಗ ಲೋಟದಲ್ಲಿ ಇದು ಮರಿತಾ ಇದ್ದೀವಿ ಪ್ರಾಯಶಃ ಈಗ ವಿ ಆರ್ ರೀಇನ್ವೆಂಟಿಂಗ್ ಪ್ರಪಂಚದಲ್ಲಿ ಯಾವುದು ಇಲ್ಲವೇ ಇಲ್ಲ ವಿ ರೀಇನ್ವೆಂಟ್ ಜನರೇಷನ್ ಟು ಜನರೇಷನ್ ನಾವು ಮತ್ತೆ ಅದನ್ನೇ ಹೊಸದಾಗಿ ಕಲಿತಾ ಹೋಗ್ತೇವೆ ಪ್ರಾಯಶಃ ಈ ಕಲಿಯುವಿಕೆಗೆ ಪೂರಕವಾದದ್ದು ಬನಂಜಿಯವರಂಥ ಪಾತ್ರಗಳು ಅಫ್ಕೋರ್ಸ್ ಇವರೊಟ್ಟಿಗೆ ನಾನು ಕೇಳಿದ್ದಿದೆ ದೇವರು ವರ ಕೊಡ್ತಾನೆ ಅಂತ ಅದಕ್ಕೆ ಅವರ ಅಂದದ್ದು ಇದೆ ಕೈ ಕಾಲು ಕಣ್ಣು ಮಗು ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ ಬದುಕೆಯ ಚೆನ್ನಾಗಿ ಅಂತ ಸ್ವಂತ ಬುದ್ಧಿ ಕೊಟ್ಟಿದ್ದಾನೆ ಮತ್ತೇನು ಬೇಕು ನಿನಗೆ ಅಂಥೇಳಿ ಅಲ್ಲ ಪ್ರಾಯ ಪ್ರಾಯ ಆರೋಗ್ಯ ಕೊಟ್ಟಿದ್ದಾನೆ ಆಯಸ್ಸು ಕೊಟ್ಟಿದ್ದಾನೆ ಕೈ ಕಾಲು ಕಣ್ಣು ಮಗು ಎಲ್ಲ ಚೆನ್ನಾಗಿದೆ ಯೋಚಿಸುವಂಥ ತಲೆ ಇದೆ ಒಳ್ಳೆ ತರ್ಕ ಇದೆ ಇನ್ನೆಂಥ ಬೇಕು ಅಂತ ಅಂದರೆ ಕೊಟ್ಟದ್ದೇನು ನೀವು ಉಪಯೋಗಿಸೋದೇ ಇಲ್ಲ ಅದನ್ನು ಹಾಗೆ ಇಟ್ಕೊಂಡು ಬೇರೆ ನೀನೇ ಅದನ್ನು ಕೊಡು ಅಂತಂದರೆ ಎಲ್ಲವನ್ನು ಕೊಟ್ಟಲ್ವ ಕಳಿಸಿದ್ದು ಅಂತ ಮತ್ತು ಇನ್ನೊಮ್ಮೆ ಯಾವ ಕೂದ ಕೇಳಿದ್ದೀನಿ ಅದನ್ನೇ ಶಾಪ ಕೊಡೋದು ಉಂಟಾ ಅಂತ ಅದು ಶಾಪ ಅವನ ಕೊಡಬೇಕು ನಿನ್ನದೇ ಕರ್ಮ ಇದೆಯಲ್ಲ ಸಂಸ್ಥೆಯ ಬಿಡು ಅಂತ ಅಲ್ಲ ಶಾಪ ಯಾಕೆ ಕೊಡಬೇಕು ಅಂತ ಹೇಳಿ ಇಟ್ಟೆಲ್ಲ ಚೆನ್ನಾಗಿರೋದು ಕೊಟ್ಟು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನಿನ್ನ ಪ್ರಜ್ಞೆಯಲ್ಲಿ ಬಿತ್ತಿ ಹಾಗಿದ್ದು ನೀನು ಏನೋ ಮಾಡಬಾರದು ಮಾಡಿದರೆ ಶಾಪ ಯಾಕೆ ಬೇಕಾಗ್ತದೆ ಅನುವೌಸ್ಥೆಯ ಹೋಗು ಅಂತ ಮಾತು ಹೆಚ್ಚು ಬಳಸೋದಿಲ್ಲ ಯಾಕಂತಂದ್ರೆ ವೇದಿಕೆಯಲ್ಲಿ ಮಾತಾಡ್ಲಿಕ್ಕೆ ಭಾಳ ಜನ ಇದ್ದಾರೆ ಕೊನೆಯದೊಂದು ಮಾತು ಹೇಳಿ ಮುಗಿಸ್ತೇನೆ ಇದು ತೊಂಬತ್ತರ ನಮನ ಎಂಬತ್ತರ ನಮನಕ್ಕೂ ನಾನು ಹೋಗಿದ್ದೆ ಎಂಬತ್ತರಲ್ಲಿ ಅವರಿದ್ದರು ಎಂಬತ್ತರಲ್ಲಿ ಫಂಕ್ಷನ್ ಆಯಿತು ಬೆಂಗಳೂರಿನಲ್ಲಿ ವೇದಿಕೆ ಮೇಲೆ ಅವರಿದ್ದರು ಅಫ್ಕೋರ್ಸ್ ನಾನು ಪ್ರೇಕ್ಷಕರೂಹದಲ್ಲಿದ್ದೆ ಎಂಬತ್ತರಿಂದ ತೊಂಬತ್ತರಲ್ಲಿ ನಾನು ನಾನು ವೇದಿಕೆಗೆ ಬಂದುಬಿಟ್ಟಿದ್ದೀನಿ ಅಟ್ಲೀಸ್ಟ್ ಸಮಾರೋಪಕ್ಕೆ ಬಂದಿದ್ದೇನೆ ಪರವಾಗಿಲ್ಲ ನನಗೆ ಇಂಪ್ರೂವ್ ಆಗಿದೆ ಅದೇ ಹಿಂದೆ ಒಬ್ಬ ಭಾಷಣಕಾರ ಹೇಳಿದರು ಅವರ ವ್ಯಕ್ತಿತ್ವವೇ ಹಾಗೆ ನೀವು ಅವರೊಂದೊಮ್ಮೆ ಭೇಟಿಯಾದರೆ ಅವರು ನಿಮ್ಮನ್ನು ಮೇಲಕ್ಕೆತ್ತಾರೆ ಅಂತ ಪ್ರಾಯಶಃ ನಾನು ಅವರೊಂದೊಮ್ಮೆ ಭೇಟಿಯಾಗಿದ್ದೀನಿ ಹಾಗಾಗಿ ನಾನು ಈ ಮಠಕ್ಕೆ ಎತ್ತಿದ್ದಾರೆ ಅವರು ಅಂತ ಹೇಳಿ ಅದಾದ ನಂತರ ಸಾಕಷ್ಟು ಭಾಷಣಗಳನ್ನು ಕೇಳಿದ್ದೀನಿ ಎಲ್ಲವೂ ಆಗಿದೆ ಅಂತ ಹಾಗಾಗಿ ಅಲ್ಲಿದ್ದಾಗ ಏನಾಯ್ತು ವೇದಿಕೆಯಿಂದ ಪಕ್ಕದ ರೂಮಿಗೆ ಹೋಗಿ ಕೂತಿದ್ರು ಕಾಲು ಚಾಚಿಕೊಂಡು ಆವಾಗ ಸ್ವಲ್ಪ ಕಾಲು ನೋವಿತ್ತು ನಡೆಯೋದಕ್ಕೆ ಬಹಳ ಕಷ್ಟಪಡೋರು ನಾನು ಬಾಗಿಲಲ್ಲಿ ನಿಂತೆ ಎಲ್ಲ ಜನ ಎಲ್ಲ ಬರೋರು ಬರೋರು ಕಾಲು ನಮಸ್ಕಾರ ಮಾಡೋರು ಹೋಗೋರು ಇವರು ಏನಿಲ್ಲ ವಿಚಲಿತರಾಗದೆ ಬಂಡೆ ಥರ ಮಲ ಕೂತಿದ್ರು ಮುಖದಲ್ಲಿ ಯಾವುದೇ ಭಾವವಿಲ್ಲ ಸುಸ್ತಾಗಿತ್ತು ಬರೋ ಕಾಲಿಗೆ ಬೀಳೋರು ಹೋಗೋರು ಇದು ಹೆಂಗಿದೆ ಗೊತ್ತಾ ತಾಜ್ಮಹಲ್ ಮುಂಚೆ ಹೋಗಿ ನಿಂತು ಕೂತ್ಕೊತೀರಿ ಫೋಟೋ ತೆಗೆಸ್ಕೋತೀರಿ ಹೋಗ್ತೀರಿ ತಾಜ್ಮಹಲ್ನಲ್ಲಿ ಯಾವುದೇ ಥರದ ಭಾವನೆಗಳು ಬರೋದೇ ಇಲ್ಲ ತಾಜ್ಮಹಲ್ ತಾಜ್ ಮಹಲ್ ಇರ್ತದೆ ನಾವು ನಮ್ಮ ಮುಖಗಳಲ್ಲಿ ಏನೇನೋ ಭಾವಗಳನ್ನ ಬಿಂಬಿಸಿ ನಾವು ಮಾಡ್ಕೊಂಡು ಹೋಗ್ತೇವೆ ಹೀಗೆ ಇತ್ತು ನಾನು ಒಳಗೆ ಒಂದು ನಮಸ್ಕಾರ ಅಂತಂದೆ ಆ ಬರೆಯಬ್ರಾ ಅಂದರು ಇದಕ್ಕಿದ್ದ ಮುಖದಲ್ಲಿ ಎಕ್ಸ್ಪ್ರೆಷನ್ ಬಂತು ನನ್ನ ಮನಸ್ಸಿಗೆ ಬಂದಂಥ ಮೊದಲ ಭಾವ ಏನು ಅಂತಂದರೆ ಪಾಪಿನ ಕಂಡ್ರೆ ಭಗವಂತನಿಗೆ ಭಾಳ ಪ್ರೀತಿನಂತೆ ಏನೋ ಒಂಚೂರು ಕೆಲಸ ಬಂತು ಅಂತ ಎಲ್ಲ ಪುಣ್ಯವಂತರೇ ಆದರೆ ಭಗವಂತನಿಗೆ ಕೆಲಸವಿಲ್ವೇನು ಅಂತ ಹೇಳಿ ಹಾಗಾಗಿ ಯಾವ ಪಾಪಿ ಬಂದ ಅನ್ನಿಸ್ತೋ ಏನೋ ಈಗ ಹಿಂದೆ ಭಾಷಣ ಮಾಡಿದವರು ಯಾರು ಹೇಳಿದ್ರು ನಾಸ್ತಿಕ ಬಂದ್ಯಾವ ಅಂತಂದ್ರು ಅಂತ ಹೇಳಿ ಪ್ರಾಯಶಃ ಈ ಭಾವ ಅವತ್ತು ನನಗೂ ಕಾಡಿದ್ದಿದೆ ಎಲ್ಲೋ ಒಂದು ಇದೆಲ್ಲದರ ಮಧ್ಯೆ ವೈಯಕ್ತಿಕವಾಗಿ ನನಗನ್ಸಿದ್ದೇನು ಅಂತಂದರೆ ಜನರೇಷನ್ ಟು ಜನರೇಷನ್ ಒಬ್ಬರಿಂದ ಇನ್ನೊಬ್ಬರು ಇನ್ನೊಬ್ಬರಿಂದ ಬಂದಿದ್ದಾರೆ ನಮ್ಮಲ್ಲೂ ಹೇಳ್ತೀನಿ ಇವಾಗ ನಾನು ಹುಟ್ಟಿನಿಂದ ಶ್ರೀವೈಷ್ಣವ ನಮ್ಮ ಮನೆಯಲ್ಲ ನಾವು ಚಿಕ್ಕ ವಯಸ್ಸಿಂದ ಹೊರತಾ ಇದ್ದಿದ್ದೇನು ಅಂತಂದರೆ ನಮ್ಮ ಅಜ್ಜ ಅವರಪ್ಪ ಎಲ್ಲ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರಲಿಲ್ಲ ಅಂದರೆ ಹೋಗಬಾರದು ಅಂತ ಹೇಳಿ ಅಂದರೆ ಅದೇನೋ ಒಂದು ತರಹ ಇದು ಆದರೆ ಬನ್ನಂಜ ಗೋವಿಂದಾಚಾರ್ಯರು ಬಂದಾಗಲೇ ಬಂದದ್ದು ನಿಮ್ಮ ಮೂರು ಜನ ಯತಿಗಳದು ಬೇರೆ ಬೇರೆ ದರ್ಶನಗಳು ಧರ್ಮ ಒಂದೇ ಅಂತ ಹಾಗೆ ನೋಡಿ ಶಂಕರಾಚಾರ್ಯರಿಗೂ ಅವರು ಸ್ಕ್ರಿಪ್ಟ್ ಬರೆದ್ರು ರಾಮಾನುಜಾಚಾರ್ಯರಿಗೂ ಅವರೇ ಬರೆದಿದ್ದಾರೆ ಮಧ್ವಾಚಾರ್ಯರಿಗೂ ಅವರೇ ಬರೆದಿದ್ದಾರೆ ಮತ್ತು ಈ ಮೂರರಲ್ಲಿ ಬಹಳ ಅದ್ಭುತವಾಗಿ ದಕ್ಕೋದು ಶಂಕರಾಚಾರ್ಯರ ಬಗ್ಗೆ ಬರೆದಂಥ ಸ್ಕ್ರಿಪ್ಟು ಶಂಕರಾಚಾರ್ಯ ಫಿಲಮಿನ ಸ್ಕ್ರಿಪ್ಟು ಭಾಳ ಅದ್ಭುತವಾಗಿ ದಕ್ಕತ್ತೆ ಅಂದರೆ ನಾನು ಹೇಳೋದು ಅವರು ಎಲ್ಲ ಒಂದೇ ಧರ್ಮದ ವಿವಿಧ ದರ್ಶನಗಳು ಅನ್ನೋ ಭಾವದಲ್ಲಿ ಬಹಳ ಸ್ಪಷ್ಟವಾಗಿದ್ದವು ಹಾಗಾಗಿ ನನ್ನ ತಲೆಯಲ್ಲಿ ಅದೊಂದು ಭಾವ ಸ್ಪಷ್ಟವಾಯಿತು ನನಗೆ ಮುಖ್ಯ ಬೇಕಾದ್ದು ನನ್ನ ಜಾತಿಯಲ್ಲ ಧರ್ಮ ಇದು ನನ್ನ ಧರ್ಮ ಧರ್ಮ ಅಂದರೆ ಇದೊಂದು ಕಟ್ಟುಪಾಡಲ್ಲ ಧರ್ಮ ಅಂದರೆ ಇದೊಂದು ರಿಚುಯಲ್ ಅಲ್ಲ ಧರ್ಮ ಅಂದರೆ ಇದೊಂದು ಚೌಕಟ್ಟಲ್ಲ ಧರ್ಮ ಅಂದರೆ ಇದೊಂದು ಜ್ಞಾನ ಇದೊಂದು ಬದುಕಿನ ರೀತಿ ಹೇಗೆ ಬದುಕಬೇಕು ಹೇಳುತ್ತೆ ಆ ಥರ ಬದುಕಬೇಕಾಗತ್ತೆ ಅಂತ ಹೇಳಿ ಅಫ್ಕೋರ್ಸ್ ಬನ್ನಂಜಿಯವರಲ್ಲಿ ಭಾಳ ಹತ್ತಿರದಿಂದ ನೋಡೋದು ಹಾಗೆ ನಾನು ಕಂಡದ್ದು ಕೂಡ ಇದೆ ಎಂಬತ್ತು ತೊಂಬತ್ತು ಆಗ್ತಾ ಇದ್ದಂಗೆ ನಮ್ಮಲ್ಲಿ ಭಾಳ ಜನ ವಯಸ್ಸಾದವರು ಒಂದು ತರಹ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ನನಗೇನು ಬೇಡ ಅಂತಾರೆ ಅಂದರೆ ಪ್ರಪಂಚದ ಸಮಸ್ಯೆಗಳ ಬಗ್ಗೆ ಅವರು ವಿಮುಖರಾಗ್ತಾರೆ ಅದರ ಸ್ವಂತಕ್ಕೆ ಮಾತ್ರ ಕರೆಕ್ಟಾಗಿ ವಿಟಮಿನ್ ಡಿ ಮಾತ್ರ ತೊಂದರೆ ಇಲ್ವಾ ನೋಡ್ತಾರೆ ಎಂಬತ್ತೈದನೇ ವಯಸ್ಸಿನಲ್ಲೂ ವಿಟಮಿನ್ ಡಿ ಮಾತ್ರ ತಗೊಳ್ಳೋರು ನಾನು ನೋಡಿದ್ದೀನಿ ಅಂದರೆ ವೈಯಕ್ತಿಕವಾದ ಸುಖ ದುಃಖಗಳನ್ನು ಬಿಡಲಿಲ್ಲ ವೈಯಕ್ತಿಕ ಸುಖಗಳನ್ನು ಬಿಡಲಿಲ್ಲ ಪ್ರಪಂಚದ ಆಗೋಹಗಳು ಬೇಡ ಅಂತ ಬಿಟ್ಟರು ಪನ್ನಂಜಿಯವರು ಯಾವತ್ತು ವೈಯಕ್ತಿಕವಾದದ್ರ ಬಗ್ಗೆ ನನ್ನ ಹತ್ರ ಮಾತಾಡಿದ್ದೇ ಇಲ್ಲ ಮಾತಾಡಿದ್ದೆಲ್ಲ ಪ್ರಪಂಚದ ಪ್ರಾಯಶಃ ನಮಗೆ ವಯಸ್ಸು ಆಗ್ತಾ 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 ನಾವು ವಿಮುಖರಾಗಬೇಕಾಗತ್ತೆ ಯಾವುದರಿಂದ ವೈಯಕ್ತಿಕ ಆಸೆಗಳಿಂದ ವಿಮುಖರಾಗಬೇಕಾಗತ್ತೆ ಹೊರತು ಪ್ರಪಂಚದ ಆಗೋಹಗಳಿಂದ ವಿಮುಕ್ತರಾಗೋದಲ್ಲ ಅಲ್ಲೇನೋ ಸಮಸ್ಯೆ ಇದೆ ಅಂದರೆ ಅದಕ್ಕೆ ತೊಡಿಬೇಕಾಗತ್ತೆ ಕೊನೆಯ ನಿಮಿಷದವರೆಗೂ ಆ ಎಮೋಷನ್ಸ್ ಇರಬೇಕಾಗತ್ತೆ ಅನ್ನೋದನ್ನು ಪ್ರಾಯಶಃ ನನ್ನ ಬಂಧಂಜಿ ಅಂದನೆ ಅವ್ರನ್ನ ಹತ್ತಿರದಿಂದ ನೋಡೋದಾಗ ಗೊತ್ತಿದ್ದು ಅಂದರೆ ಸಾಂತ್ವನವೂ ಇತ್ತು ಕನಿಕರವೂ ಇತ್ತು ಆ ಮನಸ್ಸು ಇತ್ತು ಕರ್ಗುವ ಮನಸ್ಸು ಇತ್ತು ಮತ್ತೆ ನನ್ನಂಥ ಸಣ್ಣ ಪುಟ್ಟ ಜನರನ್ನು ಕೂಡ ಬಹಳ ಗೌರವದಿಂದ ನಡೆಸ್ಕೊಳ್ಳೋ ದೊಡ್ಡಸ್ತಿಗೆ ಇತ್ತು ಹಾಗೇನೆ ಇದು ಕಲಿಬೇಕಾದ ಇದು ನೀನು ಮಿಕ್ಕದ್ದಲ್ಲ ಮಿಕ್ಕದ್ದು ತಾನಾಗೆ ಬರ್ತದೆ ಕಲಿಬೇಕಾದ ಇದು ಅನ್ನೋದನ್ನ ಪ್ರಾಯಶಃ ಬಾಯ್ಬಿಟ್ಟು ಹೇಳದೆ ಹೇಳಿಕೊಟ್ಟಂಥ ಗುರುಗಳು ಇನ್ನೇನು ಹೇಳ್ಬೋದು ಕೃತಜ್ಞತಾಪರ ಹೋಗಿ ನಾಲ್ಕು ಮಾತು ಮಿಕ್ಕೆ ಎಲ್ಲ ಬದುಕನ್ನು ಅಲ್ಲಿವರೆಗೂ ನಡೆಸಿದ್ದು ಹಕ್ಕುಗಳ ಮೇಲೆ ಇದು ನನಗೆ ಬೇಕು ನನಗೆ ಬೇಕು ನನಗೆ ಯೋಗ್ಯತೆ ಇದೆ ನನಗೆ ಬೇಕು ಅನ್ನೋ ಪ್ರಶ್ನೆ ಆದರೆ ಭೇಟಿಯಾದ ನಂತರ ಸ್ವಲ್ಪ ಬದಲಾವಣೆ ಆಯಿತು ಬದುಕಿರೋದು ಕೃತಜ್ಞತೆಗಳ ಮೇಲೆ ಹಕ್ಕಿನ ಮೇಲೆ ಅಲ್ಲ ನಮಗೆ ಯೋಗ್ಯತೆ ಇದೆಯೋ ಇಲ್ಲವೋ ಎಷ್ಟೋ ನಮಗೆ ದಕ್ಕಿದೆ ದಕ್ಕಿದ್ದೆಲ್ಲ ನಮಗೆ ಯೋಗ್ಯತೆ ಇದೆ ಅಂತ ಅಂದುಕೊಳ್ಳೋದೆ ತಪ್ಪಾಗುತ್ತೆ ಎಷ್ಟೋ ನಮಗೆ ದಕ್ಕಿದೆ ಕೃತಜ್ಞತಾಪೂರ್ವಕವಾಗಿ ಬದುಕೋಣ ಸಾಕು ಇಟ್ಟು ಇನ್ನೆಷ್ಟು ಬೇಕಿದೆ ಆ ಭಾವ ಬರಬೇಕಾಗತ್ತೆ ಅನ್ನೋದು ಹಾಗಾಗಿ ಹಕ್ಕುಗಳಿಂದ ನಾವು ಕೃತಜ್ಞತೆಗಳ ಕಡೆ ವಾಲಿದ್ದು ಪ್ರಾಯಶಃ ಇದು ಬನಂಜಿಯವರ ಒಟ್ಟಿಗೆ ಕಳೆದಂತಹ ಒಂದು ನಾಲ್ಕಾರು ಕ್ಷಣಗಳಲ್ಲಿ ಒಂದೇ ಒಂದು ಆಲ್ ಇಂಡಿಯಾ ಇದು ಇದೆ ದೂರದರ್ಶನದವರು ನಾಲ್ಕು ಇಂಟರ್ವ್ಯೂ ಮಾಡೋದಕ್ಕೆ ಹೇಳಿದ್ರು ಅಲ್ಲಿವರೆಗೂ ನಮ್ಮನ್ನೆಲ್ಲ ಗಾಯತ್ರಿ ಅಂತಂದ್ರೆ ಗಾಯತ್ರಿ ಮಂತ್ರ ಹೇಳ್ತಿದ್ವಿ ಹಾಗೆ ಗಾಯತ್ರಿ ಒಂದು ದೇವತೆ ಅನ್ನೋ ಪ್ರಶ್ನೆ ಇವರು ಗಾಯತ್ರಿ ಮಂತ್ರ ಅರ್ಥ ಕೇಳಿದ್ಕೊಳ್ಳ ಅವರು ಹೇಳಿದ್ದು ಕೇಳಿಬಿಟ್ಟು ನಾನು ಒಂದು ಸಾರಿ ತಲೆ ತಿರುಗಿದ್ದಂಗೆ ಆಯಿತು ಅಂದರೆ ಪ್ರಪಂಚಕ್ಕೆಲ್ಲ ಒಳ್ಳೆಯದು ಮಾಡು ಅಂತ ಹೇಳೋ ಮಂತ್ರನ ನಾವು ಏನೋ ಮಾಡ್ಕೊಂಡು ಕೂತಿರ್ತೀವಿ ಅಂತ ಹೇಳಿ ಅರ್ಥವೇ ಆಗದೆ ಬೆಳಗಿಂದ ಸಂಜೆವರೆಗೂ ಹೇಳ್ತಾ ಇರ್ತೀವಿ ಅಂತ ಹೇಳಿ ಪ್ರಾಯಶಃ ಈ ಕ್ಷಣಗಳನ್ನು ಇನ್ನೊಂದೆಲ್ಲ ಕೇಳಿದ್ದೆ ಸ್ವರ್ಗ ನರಕದ ಕಲ್ಪನೆ ಬಗ್ಗೆ ನೀವೇನಂತೀರಿ ಅಂತ ಅದಕ್ಕೆ ಅವರಂದಿದ್ರು ಕಲ್ಪನೆ ಅಂತ ನೀನೇ ಅಂದ್ಬಿಟ್ಟು ನನ್ನೇನು ಕೇಳ್ತೀಯಾ ಅಂತ ಅಲ್ಲಿಗೆ ನಿನೇ ಕಲ್ಪನೆ ಅಂತಂದ್ರೆ ನಾನು ಹೇಳೋದಕ್ಕೇನಿದೆ ಅಂತ ಹೇಳಿ ಅಲ್ಲ ಈ ಪ್ರಾಯಶಃ ಈ ತರಹದ ಭಾಷೆ ಇದೆಯಲ್ಲ ಸಮ ಸಮವಾಗಿ ಅಸಮರನ್ನು ಅಂದರೆ ಅವರ ಮಟ್ಟದ ಜ್ಞಾನ ಇಲ್ಲದ ಮನುಷ್ಯನೂ ಕೂಡ ಸಮಸಮವಾಗಿ ಕೂತು ಆ ಮಟ್ಟಕ್ಕೆ ಇಳಿದು ಮಾತಾಡೋದಿದೆಯಲ್ಲ ಅದೇ ಅದು ಅದು ಪ್ರಾಯಶಃ ನನಗೆ ಭಾಳ ಇಷ್ಟವಾದದ್ದು ಅವ್ರು ಹೇಳಿದ ಒಂದು ಮಾತು ಕೊನೆಗೂ ನೆನಪಿದೆ ಮಾತು ಯಾವತ್ತೂ ಅನ್ನೋದು ಯಾರು ಕೇಳಿಸ್ಕೋತಾರೆ ಅವ್ರಿಗೆ ಅರ್ಥ ಆಗೋದು ಭಾಷೆ ನನಗೆ ಗೊತ್ತಿರೋದು ಭಾಷೆ ಅಲ್ಲ ಹಾಗಾಗಿ ಭಾಷೆಯ ಅರ್ಥ ಏನು ಅಂತಂದರೆ ಯಾರಿಗೆ ನಾನು ಹೇಳ್ತಾ ಇದ್ದೀನಿ ಅವನಿಗೆ ಅರ್ಥ ಆಗಬೇಕು ಅದನ್ನು ನಾವು ಭಾಷೆ ಅಂತ ಕರೆಯೋದು ನನ್ನ ಭಾಷಾ ಪ್ರಾವೀಣ್ಯತೆ ಮುಖ್ಯ ಅಲ್ಲ ನಿಮಗೆ ಎಷ್ಟು ಕಮ್ಯುನಿಕೇಟ್ ಮಾಡ್ತೀನಿ ಅದು ಮುಖ್ಯ ಆಗುತ್ತೆ ಪ್ರಾಯಶಃ ಈ ವಿಷಯಗಳನ್ನು ಕಲ್ತದ್ದು ಅಲ್ಲಿಂದ ಅಂತ ಕಾಣುತ್ತೆ ಅವಕಾಶಕ್ಕೆ ಕೃತಜ್ಞ ಮತ್ತೊಮ್ಮೆ ಇದೇ ಥರ ಅವಕಾಶ ಬಂದರೆ ಮತ್ತೆ ಮಾತಾಡ್ಬೋದೇನೋ ಒಂದೇ ವೇದಿಕೆಯಲ್ಲಿ ಭಾಳ ಹೊತ್ತು ಮಾತಾಡಬಾರ್ದು ಸಮಯ ಆಗಿದೆ ಸಂಗೀತದ ಸಮಯ ಸಮಾರೋಪ ಆದ ಕೂಡಲೇ ಎಂಟರ್ಟೈನ್ಮೆಂಟ್ ಬೇಕಾಗುತ್ತೆ ಆದರೆ ಸಂಗೀತ ಯಾವತ್ತೂ ಎಂಟರ್ಟೈನ್ಮೆಂಟ್ ಅಲ್ಲ ಭಕ್ತಿಭಾವದ ಭಾವ ಇಲ್ಲಿ ಹಾಗಾಗಿ ಚೆನ್ನಾಗಾಗಲಿ ಅವಕಾಶ ಕೊಡೋದಕ್ಕೆ ಕೃತಜ್ಞ ನಮಸ್ಕಾರ